ಮೊಟ್ಟೆ ಎಸೆತದಿಂದ ಗಾಯಗೊಂಡಿರುವಂತಹ munirathna ಅವರಿಗೆ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಾ ಇದೆ. ಇಸಿಜಿ ಸೇರಿದಂತೆ ಕೆಲ ತಪಾಸಣೆ ಮಾಡಿದ್ದಾರೆ ವೈದ್ಯರು. ತಪಾಸಣೆ ಮುಗಿದ ಹಿನ್ನೆಲೆ ವಾರ್ಡ್ನಲ್ಲೇ munirathna ವಿಶ್ರಾಂತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇವತ್ತು munirathna ಅವರ ಮೇಲೆ ಮೊಟ್ಟೆ ಎಸೆಯಲಾಯಿತು. ಅದಾದ ಬಳಿಕ ಗಾಯಗೊಂಡಂತಹ munirathna ಅವರನ್ನ ಕೆಸಿ ಜನರಲ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ವೈದ್ಯರು ತಪಾಸಣೆ ಮಾಡಿದ್ದಾರೆ. ಜೊತೆಗೆ ವಾರ್ಡ್ನಲ್ಲೇ ವಿಶ್ರಾಂತಿ ಪಡ್ಕೊಳ್ತಾ ಇದ್ದಾರೆ munirathna. ವಾರ್ಡ್ಗೆ ಆಗಮಿಸಿದ nandini layout ಪೊಲೀಸರು ಘಟನೆಯ ಸಂಬಂಧ ಮಾಹಿತಿ ಪಡೆಯುವುದಕ್ಕೆ ಪೊಲೀಸರು ಬಂದಿದ್ದಾರೆ. ಆಸ್ಪತ್ರೆಯಲ್ಲೇ ಬಹುತೇಕ ದೂರು ದಾಖಲು ಮಾಡಿಕೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಲಗ್ಗೆರೆಯ ನಂದಿನಿ ಲೇಔಟ್ನಲ್ಲಿ ನಡೆದಂತಹ ಘಟನೆ ಇದು. munirathna ಅವರ ಮೇಲೆ ಮೊಟ್ಟೆ ಎಸ್ತಿದ್ರು ಕೆಲವರು. ಅದು ಯಾರು ಅನ್ನೋದು ಗೊತ್ತಾಗಬೇಕು ಅಂತ ಅಂದ್ರೆ ತನಿಖೆ ಆಗ್ಬೇಕಿದೆ. ಸದ್ಯಕ್ಕೆ ಈಗಾಗಲೇ ಓರ್ವನನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬಟ್ ಇನ್ನೂ ಕೂಡ ತನಿಖೆ ಆಗ್ಬೇಕಿದೆ, ಇದು ಯಾರ ಹುನ್ನಾರ, ಏನ್ ಕತೆ ಅಂತ. ಸದ್ಯಕ್ಕೆ munirathna ಅವರು ಕೆಸಿ ಜನರಲ್ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ.
ಆದ್ಮೇಲೆ ಘಟನೆಗೆ ಏನ್ ಕಾರಣ ಇರ್ಬೋದು ಅನ್ನೋದ್ರ ಬಗ್ಗೆ ಏನೋ munirathna ಅವ್ರು ನಿಮ್ಮ ಹತ್ರ ಚರ್ಚೆ, ಯಾರ ಮೇಲಾದ್ರು ಅನುಮಾನ ವ್ಯಕ್ತಪಡಿಸಿದ್ರ?
ಇಲ್ಲ, ನನಗೆ ಇಲ್ಲ, ಈಗ ಆಲ್ರೆಡಿ ಅವರು ನಮ್ಮ ಪ್ರೆಸಿಡೆಂಟ್ಗೆ ಬರೆದಿದ್ದಾರೆ ಪತ್ರ, ಅದರದಲ್ಲೆಲ್ಲ ಈಗ ತಮಗೆಲ್ಲ ಗೊತ್ತಿದೆ ಅದು.
ಈಗ ತಮ್ಮ ಹತ್ರ ಏನ್ ಮಾತಾಡ್ತಾರೆ ಸರ್?
ತಮ್ಮ ಹತ್ರ ಡಿಸ್ಕಸ್
ಏನ್ ಹಂಚ್ಕೊಂಡ್ರು,
ಇಲ್ಲ ಇಲ್ಲ
ಮಾಡಿದ್ರ ಕಂಪ್ಲೇಂಟ್ ಕೊಡ್ತಾರಂತ?
ಏನ್ ವಿಚಾರ ಹಂಚ್ಕೊಂಡ್ರು ಅಂತ? ಯಾಕಂದ್ರೆ ರಾಜಕೀಯ ಷಡ್ಯಂತ್ರ ಅಂತ ಅವ್ರು ಹೇಳ್ತಾ ಇದಾರೆ.
ಇಲ್ಲ, ನನಗೆ ಇದ್ರ ಬಗ್ಗೆ ಇವತ್ತು ಘಟನೆ ಬಗ್ಗೆ ಮಾತ್ರ ಮಾತಾಡಿದ್ರೆ ಹೊರತು ಮಿಕ್ಕ ವಿಚಾರ ಮಾತಾಡಿಲ್ಲ. ಯಾಕೆಂದರೆ ತಲೆ ಸುತ್ತ ಬರ್ತಾ ಇದೆ, ನಾನು ಹೆಚ್ಚಿಗೆ ಅವ್ರಿಗೆ ಒತ್ತಡ ಹಾಕ್ಲಿಕ್ಕೆ ಹೋಗಲಿಲ್ಲ. ಓಕೆ,
ಸೊ ಕಂಪ್ಲೇಂಟ್ ಸರ್, ಘಟನೆಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಅದು ಆಗಿದೆ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಇಲ್ಲ ಇಲ್ಲ, ಕೊಡ್ತಾ ಇದ್ದಾರೆ ಈಗ.
ಇಲ್ಲ.
ಇವರೆಲ್ಲ ಇದ್ದಾರೆ, ನಮ್ಮ ಕಾರ್ಯಕರ್ತರೆಲ್ಲ ಇದ್ದಾರೆ ಮತ್ತು ಎಲ್ಲ ಮುಖಂಡರುಗಳಿದ್ದಾರೆ, RR ನಗರದವ್ರು ಕೊಡ್ತಾರೆ. Okay,
Okay, thank you sir.
ಇವತ್ತು munirathna ಅವರ ಮೇಲೆ ಮೊಟ್ಟೆ ಎಸೆತ ಆಯಿತು. ಆ ಸಂದರ್ಭದಲ್ಲಿ ನಡೆದಂತ ಎಲ್ಲಾ ಘಟನೆ ಬಗ್ಗೆ ಕೂಡ ನೀವು ಮಧ್ಯಾಹ್ನದಿಂದ ಒಂದಷ್ಟು ಅಪ್ಡೇಟ್ಸ್ ಅನ್ನ ಗಮನಿಸ್ತಾ ಇದ್ದೀರಾ. ಸದ್ಯಕ್ಕೆ munirathna ಅವರು ಈಗ ಕೆಸಿ ಜನರಲ್ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಅಂತ ಮುಂದಾಗಿದ್ದಾರೆ. ಇವತ್ತು ಮೊಟ್ಟೆ ಎಸ್ತಿದ್ಯಾರು, ಜೊತೆಗೆ ಇದೆಲ್ಲ ಯಾರ ಹುನ್ನಾರ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. munirathna ಅವರೇ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಇಷ್ಟೆಲ್ಲ ಮಾಡಿದ್ರು ಅನ್ನುವಂಥ ಅನುಮಾನಗಳು ಒಂದ್ ಕಡೆ.
munirathna ಅವ್ರನ್ನ ನೋಡದೆ ನಾನು ಮಾತಾಡಿದೆ ಮತ್ತು ಪರೀಕ್ಷೆ ಕೂಡ ಮಾಡಿದೆ. ಅವರು ಏಕಾಏಕಿ ಇದ್ದಾಗೆ ನಮ್ಮ ತಲೆ ಹಿಂಭಾಗಕ್ಕೆ ಜೋರಾಗಿ ಪೆಟ್ಟು ಬೀಳ್ತು. ಆ ಸಂದರ್ಭದಲ್ಲಿ ಒಂಥರ ಉರಿ ಬಂತು ಅಂತ, ಅವಾಗ ಕೂದಲು ಕೂಡ ಬಂತು ಅಂತ. ಸಾಮಾನ್ಯವಾಗಿ ಅಂದರೆ ಆ ಮೊಟ್ಟೆ ಜೊತೆ ಇನ್ನೇನಾದರೂ ಒಂದು ಗಟ್ಟಿ ಪದಾರ್ಥ ಏನಾದರೂ ಬಿದ್ದಿದೆಯಾ ಗೊತ್ತಿಲ್ಲ ಅದು. ಬಟ್ ಈಗ ಅವರು ಸ್ವಲ್ಪ ತಲೆ ಸುತ್ತು ವಾಂತಿ ಬಂದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ಅಷ್ಟೇ ತಲೆಗೆ ಪೆಟ್ಟು ಬಿದ್ದಂಥ ಸಂದರ್ಭದಲ್ಲಿ ಈ ವಾಂತಿ ಬರಂಗಾಗೋದು ಅಥವಾ ತಲೆ ಸುತ್ತು ಬಂದರೆ ಒಂದು CT scan ಮಾಡಿಸ್ಬೇಕಾಗುತ್ತೆ. ಏನಾದರೂ ಅಕಸ್ಮಾತು ಮೆದುಳು ಒಳಗಡೆ ಏನಾದರೂ ತೊಂದರೆ ಆಗಿದೆಯಾ ಅಂತ. ಸೊ ಈಗ ನಾನು ಇಲ್ಲಿ ಫಿಸಿಷಿಯನ್ ಆದಂಥ ಡಾಕ್ಟರ್ ಮೋಹನ್ ಅವ್ರಿಗೂ ಮಾತಾಡಿದ್ದೀನಿ. ಒಂದು CT scan ಮಾಡ್ತಾರೆ ಇವಾಗ.
ಸೊ ಹಲ್ಲೆ ಆದ ಜಾಗದಲ್ಲಿ ಏನಾದರೂ ಗಾಯ ಆಗಿದೆಯಾ ಸರ್?
ಅಲ್ಲ, ಅದು ಗೊತ್ತಿಲ್ಲ, ಅದೆಲ್ಲ ಪರೀಕ್ಷೆಗಳು ಮಾಡಬೇಕು. ಅದು ಮೇಲ್ನೋಟಕ್ಕೆ ಏಕಾಏಕಿ ಗೊತ್ತಾಗೋದಿಲ್ಲ.
ಸರ್, ಹಲ್ಲೆ ಆದ ಜಾಗದಲ್ಲಿ ಗಾಯ ಆಗಿದೆ, ಯಾಕೆಂದ್ರೆ ಅವರು ಆಸಿಡ್ ಏನೋ ಮಿಕ್ಸ್ ಮಾಡಿ ಎಸ್ತಿದ್ದಾರೆ ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಅಲ್ಲಿ ಅಲ್ಲಲ್ಲ ಅಲ್ಲ, ಸ್ವಲ್ಪ ಕೂದಲು ಬರ್ನಾಗಿದೆ ಸ್ವಲ್ಪ.
ಏನಾದ್ರು ಬರ್ನ್ ಆಗಿದೆಯಾ ಕೂದಲುಗಳು?
ಸರ್, ತಾವು ಸಂಸದರಾದ್ಮೇಲೆ ಮುನಿರತ್ನ ಅವರು ಟಾರ್ಗೆಟ್ ಆಗ್ತಾ ಇದಾರೆ ಅಂತ ಅನ್ಸುತ್ತೆ ತಮಗೆ?
ಅಲ್ಲ, ಅದು ಈಗೇನಾಗಿದೆ, ಕಳೆದ ಹಲವಾರು ತಿಂಗಳ ಘಟನೆಗಳನ್ನು ನೋಡಿದರೆ ತಮಗೂ ಹಾಗೆ ಅನಿಸುತ್ತೆ. ಸೊ ಹೀಗಾಗಿ ಈ ರೀತಿ ವ್ಯವಸ್ಥೆ ಆಗಬಾರ್ದು. ಯಾಕೆಂದರೆ ಈಗ ನಾವು ಈ ವರ್ಷ 75ನೇ ನಮ್ಮ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸಂವಿಧಾನಕ್ಕೆ ನಾವು ಬೆಲೆ ಕೊಡಬೇಕು. ನಾವು ಯಾವಾಗಲೂ ಅಷ್ಟೇ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಆರೋಗ್ಯಕರವಾದಂಥ ಸ್ಪರ್ಧೆ ಇರಬೇಕು. ಚುನಾವಣೆಯಲ್ಲಿ ಒಬ್ಬರು ಗೆಲ್ಲೋದು ಅಥವಾ ಒಬ್ಬರು ಸೋಲೋದು ಅದು ಸ್ವಾಭಾವಿಕ. ಬಟ್ ಆದರೆ ಇದು ನಿರಂತರವಾಗಿ ಈ ರೀತಿ ಮಾಡೋಂಥದ್ದು ನಿಜವಾಗ್ಲೂ ಬಹಳ ಖಂಡನೀಯ ಅಂತ ನಾನು ಅಂತೀನಿ. ಸೊ ಇದಕ್ಕೆ ಅಂದರೆ ಇವತ್ತು ವ್ಯವಸ್ಥೆ ದಾರಿ ತಪ್ತಾ ಇದೆ ಅಂತ ಅನ್ಸುತ್ತೆ.
ಸರ್, ಘಟನೆ ಆದ್ಮೇಲೆ ಘಟನೆಗೆ ಏನ್ ಕಾರಣ ಇರ್ಬೋದು ಅನ್ನೋದ್ರ ಬಗ್ಗೆ ಏನೋ ಮುನಿರತ್ನ ಅವ್ರು ನಿಮ್ಮ ಹತ್ರ ಚರ್ಚೆ ಯಾರ ಮೇಲಾದ್ರು ಅನುಮಾನ ವ್ಯಕ್ತಪಡಿಸಿದ್ರ?
ಇಲ್ಲ, ನನಗೆ ಇಲ್ಲ, ಈಗ ಆಲ್ರೆಡಿ ಅವರು ನಮ್ಮ ಪ್ರೆಸಿಡೆಂಟ್ಗೆನೆ ಬರೆದಿದ್ದಾರೆ ಪತ್ರ, ಅದರದಲ್ಲೆಲ್ಲ ಈಗ ತಮಗೆಲ್ಲ ಗೊತ್ತಿದೆ ಅದು.
ಈಗ ತಮ್ಮ ಹತ್ರ ಏನ್ ಮಾತಾಡ್ತಾರೆ ಸರ್?
ತಮ್ಮ ಹತ್ರ ಏನೋ ಡಿಸ್ಕಸ್
ಏನ್ ಹಂಚ್ಕೊಂಡ್ರು,
ಇಲ್ಲ ಇಲ್ಲ
ಮಾಡಿದ್ರ ಕಂಪ್ಲೇಂಟ್ ಕೊಡ್ತಾರಂತ?
ಏನ್ ವಿಚಾರ ಹಂಚ್ಕೊಂಡ್ರು ಅಂತ? ಯಾಕಂದ್ರೆ ರಾಜಕೀಯ ಷಡ್ಯಂತ್ರ ಅಂತ ಅವ್ರು ಹೇಳ್ತಾ ಇದಾರೆ.
ಇಲ್ಲ, ನನಗೆ ಇದ್ರ ಬಗ್ಗೆ ಇವತ್ತು ಘಟನೆ ಬಗ್ಗೆ ಮಾತ್ರ ಮಾತಾಡಿದ್ರೆ ಹೊರತು ಮಿಕ್ಕ ವಿಚಾರ ಮಾತಾಡಿಲ್ಲ. ಯಾಕೆಂದ್ರೆ ತಲೆ ಸುತ್ತ ಬರ್ತಾ ಇದೆ, ನಾನು ಹೆಚ್ಚಿಗೆ ಅವ್ರಿಗೆ ಒತ್ತಡ ಹಾಕ್ಲಿಕ್ಕೆ ಹೋಗ್ಲಿಲ್ಲ. ಓಕೆ,
ಸೊ ಕಂಪ್ಲೇಂಟ್ ಸರ್, ಘಟನೆಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಅದು ಆಗಿದೆ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಇಲ್ಲ ಇಲ್ಲ, ಕೊಡ್ತಾ ಇದ್ದಾರೆ ಈಗ.
ಇವರೆಲ್ಲ ಇದ್ದಾರೆ, ನಮ್ಮ ಕಾರ್ಯಕರ್ತರೆಲ್ಲ ಇದ್ದಾರೆ ಮತ್ತು ಎಲ್ಲ ಮುಖಂಡರುಗಳಿದ್ದಾರೆ, RR ನಗರದವ್ರು ಕೊಡ್ತಾರೆ. Okay.
Okay, thank you sir. ಏನ್ರಲ್ಲಿ ಹೊಡೆದಿದ್ದಾರೆ?
ಗೊತ್ತಿಲ್ಲ ಸರ್, ಹೊಡೆದ್ರು ಸರ್, ಒಟ್ಟಲ್ಲಿ ಏನಂತಲೂ ಹೊಡೆದ್ರು ಗೊತ್ತಿಲ್ಲ.
ಅಲ್ಲ ಅಲ್ಲ, ಈಗ ಸರ್, ಈಗ ನಿಮ್ಮ ಹೆಸರೇನು?
ಹೊಡೆದ ತಕ್ಷಣ ಬಿದ್ದೋಗ್ಬಿಟ್ಟೆ. ಯಾವ ಎತ್ಕೊಂಡ್ಬಂದು ನಾನು ಸರ್
ನಿಮ್ಮ ಹೆಸರು? ಘಟನೆ ಆದಾಗ, ಆ ಘಟನೆ ಆದಾಗ ಮೊಟ್ಟೆ ಎಸೆದಾದಾಗ ಏನಾಯ್ತು ಒಂಚೂರು ವಿವರಿಸಿ ನಿಧಾನವಾಗಿ.
ಹಾಂ ಸರ್, ಅಲ್ಲೇ ನಾನು MLA ಇದ್ದೆ ಸರ್, ಅವ್ರು ಹೊಡೆದ್ರು ಸರ್. ನಮ್ಗೆ ಏನಾಯ್ತು ಗೊತ್ತಿಲ್ಲ, ಬಿದ್ದೋಗ್ಬಿಟ್ಟೆ. ಅವಾಗ ಎತ್ಕೊಂಡು ಸರ್ ನಾನು ಅಷ್ಟೇ ಸರ್. ಗೊತ್ತಿಲ್ಲ ಸರ್, ಏತಲ್ಲ ಹೊಡೆದ್ರು ಗೊತ್ತಿಲ್ಲ ಸರ್. ಒಟ್ಟಿನಲ್ಲಿ ಬಿದ್ದೋಗ್ಬಿಟ್ಟೆ ಸರ್ ನಾವಾಗ.
ಯಾರು ಹೊಡೆದಿದ್ದು ಅಂತ ನೋಡಿದ್ರಾ?
ಇಲ್ಲ ಸರ್, ನೋಡಿಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಜಾಸ್ತಿ ಏಟ್ ಬಿದ್ದಿದ್ಯಾ?
ಈಗ
ಇದೆ ಸರ್, ಓಟ್ ಆಗಿರೋದು ನಮ್ಗೆ ಅಷ್ಟೇ.
ಕಂಪ್ಲೇಂಟ್ ಕೊಡ್ತೀರಾ? ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ, ಕೊಡ್ತೀವಿ ಸರ್.
ಅಲ್ಲ, ಏನಾದ್ರೂ ಕೆಮಿಕಲ್ ಇತ್ತ?
ಏನ್ರಲ್ಲಿ ಹೊಡೆದಿದ್ದಾರೆ?
ಗೊತ್ತಿಲ್ಲ ಸರ್, ಹೊಡೆದ್ರು ಸರ್. ಒಟ್ಟಲ್ಲಿ ಏನಂತಲೂ ಹೊಡೆದ್ರು ಗೊತ್ತಿಲ್ಲ.
ಅಲ್ಲ ಅಲ್ಲ, ಈಗ ಸರ್, ಈಗ ನಿಮ್ ಹೆಸರೇನು?
ಹೊಡೆದ ತಕ್ಷಣ ಬಿದ್ದೋಗ್ಬಿಟ್ಟೆ. ಅವಾಗ ಎತ್ಕೊಂಡ್ಬಂದು ಸರ್.
ನಿಮ್ಮ ಹೆಸರು?
ನಾನು ಹಾಂ ಸರ್, ಅಲ್ಲೇ.
ಘಟನೆ ಆದಾಗ, ಆ ಘಟನೆ ಆದಾಗ ಮೊಟ್ಟೆ ಎಸೆದಾದಾಗ ಏನಾಯ್ತು ಒಂಚೂರು ವಿವರಿಸಿ ನಿಧಾನವಾಗಿ.
ನಾನು MLA ಇದ್ದೆ ಸರ್. ಅವ್ರು ಹೊಡೆದ್ರು ಸರ್. ನಮ್ಗೆ ಏನಾಯ್ತು ಗೊತ್ತಿಲ್ಲ, ಬಿದ್ದೋಗ್ಬಿಟ್ಟೆ. ಅವಾಗ ಎತ್ಕೊಂಡು ಸರ್ ನನ್ನ ಅಷ್ಟೇ ಸರ್. ಗೊತ್ತಿಲ್ಲ ಸರ್, ಏತಲ್ಲ ಹೊಡೆದ್ರು ಗೊತ್ತಿಲ್ಲ ಸರ್. ಒಟ್ಟಿನಲ್ಲಿ ಬಿದ್ದೋಗ್ಬಿಟ್ಟೆ ಸರ್ ನಾವು ಅವಾಗ.
ಯಾರು ಹೊಡೆದಿದ್ದು ಅಂತ ನೋಡಿದ್ರಾ?
ಇಲ್ಲ ಸರ್, ನೋಡಿಲ್ಲ.